ವರದರ ಬೇನಾದ ನಿಮಗೆ.
Hi friends, welcome to Kundapra Henmakla Lifestyle.
ನಮ್ಮ ಇವತ್ತಿನ ವಿಡಿಯೋದಲ್ಲಿ ನಾವು ಶ್ರೀ ದುರ್ಗಾಪರಮೇಶ್ವರಿ ದಶಾವತಾರ ಯಕ್ಷಗಾನ ಮಂಡಳಿ ಮಂದಾರ್ತಿ ಇವರ ಹರಕೆ ಬಯಲಾಟವಾದ ಸಂಪೂರ್ಣ ಶ್ರೀದೇವಿ ಮಹಾತ್ಮೆ ಯಕ್ಷಗಾನದ ತುಣುಕನ್ನು ನಿಮಗೆ ತೋರಿಸಲಿದ್ದೇವೆ.
ದುರ್ಗಾಂಬಿಕೆಗೆ ಬಲ ಬಂದು ಭಕ್ತಿಯೋಳು ಅಂಬಿಕಾಸುತ ವಿಘ್ನರಾಜನ ಬಿರಿದು ಸಂಸ್ತುತಿಸಿ
ಅಂಬುನಿಧಿಯಾತ್ಮಜೆಗೆ ಕೈ ಮುಗಿದು, ಅಂಬುನಿಧಿಯಾತ್ಮಜೆಗೆ ಕೈ ಮುಗಿದು, ಅಮ್ಮದಾಸನ ವಾಣಿಯರ ಪಾದ ಮುಜಗೆ ಬಡಬಡುದ ವರ್ಣಿಪಿನಿ ಸಂಪೂರ್ಣ ಶ್ರೀದೇವಿ ಮಹಾತ್ಮೆ ಎಂಬಿ ಕಥಾಮೃತವ. ಆ
ಅಂಬುನಿಧಿ ಆತ್ಮಜೆಗೆ ಕೈ ಮುಗಿದು ಅಂಬುಜಾದಾವಣರ ವರ್ಣ ಅಮೃತವ. ಜಯತು ಜಯತು ಆದಿ ಮಾಯೆ, ಜಯತು ಜಯತು ಆದಿ ಮಾಯೆ, ಸರ್ವ ಭಯ ವಿನಾಶಿನಿಯೇ ಕರುಣದಿ ಕಾಯೆ, ದಯಸಾಗರಿಯೇ ಭಕ್ತಿಯಿಂದ, ದಯಸಾಗರಿಯೇ ಭಕ್ತಿಯಿಂದ, ಪದದ್ವಯವನ್ನು ಮರೆಗೊಂಡೆವು ಅತಿ ಮುದದಿಂದ. ಜಯತು ಜಯತು ಆದಿ ಮಾಯೆ.
ಜಯತು ಜಯತು ಆದಿಮಾಯಿ. ಅಮ್ಮ, ಸರ್ವೇಶ್ವರಿಯು ಸರ್ವ ಶಕ್ತ್ಯಾ ಶಕ್ತ್ಯಾತ್ಮಿಕೆಯೂ ಆಗಿರುವಂತಹ ನಿನ್ನ ಚರಣಾಬ್ಜದಲ್ಲಿ ವಂದಿಸಿಕೊಳ್ಳುವುದರ ಜೊತೆಗೆ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಇದ್ದೇನಮ್ಮ. ಸುತ್ತಮುತ್ತ ಕಣ್ಣು ಹಾಯಿಸುವಾಗ ಎಲ್ಲಿ ನೋಡಿದರೂ.
ಕತ್ತಲೆ. ಇಂತಹ ಭೋರ್ಗರೆವ ಜಲದಿಯ ಮಧ್ಯದಲ್ಲಿ ಆಲದೆಲೆಯ ಮೇಲೆ ಒಂದೊಂದು ದಿಕ್ಕಿನಿಂದ ಒಂದೆಡೆಯಲ್ಲಿ ಬಂದು ಸಂಧಿಸಲ್ಪಟ್ಟವರು ನಾವು. ಅದೇ ಹೊತ್ತಿಗೆ ನಮ್ಮ ಗರಿವಿಲ್ಲದಂತೆ ನಮ್ಮ ತುಟಿ ಎರಡಾಗಿ ಅ ಉ ಮ ಎನ್ನುವಂತಹ ವರ್ಣಗಳು ಹೊರಬಿದ್ದು, ಆ ವರ್ಣಗಳು ಗಗನ ಗಗನ ಮುಖದತ್ತ ಸಾಗಿ ಒಂದೆಡೆಯಲ್ಲಿ ಸಂಧಿಸಲ್ಪಟ್ಟಾಗ ಓಂಕಾರವೆನ್ನುವ ನಾದ ಹೊರಹೊಮ್ಮುತ್ತದೆ. ಓಂಕಾರ ಜ್ಯೋತಿಯಾಗಿ ಕಂಗೊಳಿಸಿದವರು ನೀವು. ನಮ್ಮ ಜನ್ಮಕ್ಕೆ ಕಾರಣರೇ ಯಾರು ಎನ್ನುವುದು ಇದುವರೆಗೆ ನಮಗೆ ಗೊತ್ತಿಲ್ಲ. ಕಣ್ಣ ಮುಂದೆ ಪ್ರತ್ಯಕ್ಷಳಾದ ನಿನ್ನನ್ನೇ ನಮ್ಮ ತಾಯಿ ಎನ್ನುವುದಾಗಿ ಭಾವಿಸಿಕೊಂಡಿದ್ದೇವೆ. ನಮ್ಮ ಜನ್ಮಕ್ಕೆ ಕಾರಣಳು ನೀನು ಹೌದು ಅಂತಾದ್ರೆ
ಯಾತಗೆ ಜನುಮವನಿತ್ತೆ, ಯಾತಗೆ ಜನುಮವನಿತ್ತೆ, ನಮಗೆ ಕರ ಕಾರ್ಯಗಳೇನುಂಟು ಮಾತೆ, ನಮಗೆ ಕರ ಕಾರ್ಯಗಳೇನುಂಟು ಮಾತೆ, ನೀ ತಿಳುವುತ ಸಕಲವನು ಸಂಪ್ರೀತಿಯೋ ರಕ್ಷಿಸಬೇಕು ಮೂವರನು. ಜಯತು ಜಯತು ಆದಿಮಾಯೇ.
ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾಂ ನಮಸ್ತಸ್ಯೈ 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 ನಮೋ ನಮಃ. ಅಮ್ಮ, ನಿನ್ನ ಪವಿತ್ರವಾದಂತಹ ಪಾದಾರವಿಂದಗಳಿಗೆ ವಂದಿಸಿಕೊಳ್ತಾ ಇದ್ದೇವೆ ತಾಯಿ. ಓಂಕಾರ ಪ್ರತಿಪಾದ್ಯಳು, ಆದಿ ಮಧ್ಯಂತರ ರಹಿತಳು, ಜಗಜ್ಜನನಿ, ಲೋಕಮಾತೆ, ಆದಿಶಕ್ತಿ, ಸರ್ವ ಯಂತ್ರಾತ್ಮಕಿ, ಸರ್ವ ಮಂತ್ರಾತ್ಮಕಿ, ನಿನ್ನ ಪಾದ ದ್ವಯಗಳಲ್ಲಿ ವಿನೀತನಾಗಿ ವಿನಮ್ರನಾಗಿ ಬೇಡಿಕೆ ನೀಡುವುದಕ್ಕೆ ಮುಂದಾಗ್ತಾ ಇದ್ದೇನೆ ತಾಯಿ. ಕಣ್ಣರಳಿಸಿ ಕತ್ತನ್ನ ಎತ್ತಿ ಅತ್ತ ಇತ್ತ ಸುತ್ತ ಮುತ್ತ ಎತ್ತ ದೃಷ್ಟಿಯನ್ನು ಹಾಯಿಸಿದರು ಕತ್ತಲೆಯ ಮೊತ್ತವನ್ನಲ್ಲದೆ ಮತ್ತೇನನ್ನು ಕಾಣುವುದಕ್ಕೆ ಸಾಧ್ಯ ಇಲ್ಲ. ತುಂಬು ತುಂಬಿದ ಅಂಬುದಿಯ ಮಧ್ಯದಲ್ಲಿ ಆಲದ ಎಲೆಯ ಮೇಲೆ ಬಾಲ ಮುಕುಂದರಾಗಿ ಅಜ್ಞಾನವೆನ್ನುವಂತಹ ಅಂಧಕಾರದಲ್ಲಿ ಹೊಡೆದಾಡುತ್ತಾ ಇದ್ದಂತಹ ನಮ್ಮ ಮತಿಗೆ ಒಂದಷ್ಟು ಜ್ಞಾನವನ್ನ ವಾಕ್ ಶಕ್ತಿಯನ್ನ ಅನುಗ್ರಹಿಸಿದವಳು ನೀನೇ ಎನ್ನುವುದನ್ನು ಅರ್ಥವಿಸಿಕೊಂಡವರಿದ್ದೇವೆ ತಾಯಿ.
ನಾಳೆ ಅವ್ನು ಪರಿಚಯ ಮಾಡ್ಕೊಂಡಾಗ ಗಣೇಶಣ್ಣ ಹತ್ರ, ಅವನ ಹತ್ರ ವೀಡಿಯೋ ಬಿಡು ಕೇಳಿ ಬಿಡ್ತಾನೆ ಅವ. ಅಲ್ಲಪ್ಪಾಗ ನಾಳೆ ಒಂದು ನಂಬ್ರ ಕೊಟ್ಟು ವೀಡಿಯೋ ಬಿಡ್ತ ಬಿಡ್ತಾರ.
ಹಾಗಾದ್ರೆ ಓಂಕಾರ ಪ್ರತಿಪಾದ್ಯಳೆನ್ನುವುದರಲ್ಲಿ ಎರಡು ಮಾತಿಲ್ಲ. ಅಮ್ಮ, ನಮ್ಮ ಗೊಂದಲದ ಗುಟ್ಟಾದ ಸಮರಸ್ಯಕ್ಕೆ ಉತ್ತರ ಸಿಗುವುದು ಯಾವಾಗ ಕೇಳಿದ್ರೆ ನೀನು ಸಂಪ್ರೀತಿಯಿಂದ ನಮ್ಮನ್ನು ರಕ್ಷಿಸಬೇಕು, ನಮ್ಮ ಮೂವರನ್ನು ರಕ್ಷಿಸಬೇಕು ಅಂತ ನಿನ್ನ ಪದತಳದಲ್ಲಿ ಅರಿಕೆ ಇಡುವುದರ ಕಾರಣವೇನು ಗೊತ್ತಾ?
ನೀನಲ್ಲ ನನ್ಯ ಯಾರಿಗರು, ನೀನಲ್ಲ ನನ್ಯ ಯಾರಿಗರು, ನಮ್ಮ ಸಾಲುದಾಗದೆ ಇನ್ನು ರಕ್ಷಿಸುವವರು. ನಾನಾವಿಹೀನ ಆಗಿರಲು ತಾಯೇ ನೀನಿತ್ತು ಸುಜ್ಞಾನ ಪರೇ ಕೃಪೆ ಜಯತು ಜಯ ಕುಲಾದಿ ಮಾಯೆ.
ಹೋದ ಕಲ್ಪದಿ ಲಯವಾದ ಪ್ರಪಂಚವ, ಹೋದ ಕಲ್ಪದಿ ಲಯವಾದ ಪ್ರಪಂಚವ ಮೋದದಿ ಸೃಜಿಸುವರೇ, ಕಾದು ಮೇಣದ ಲಯಗೊಳಿಸುವ ಹದನಗೆ ಆಧಾರ ಆದರೆ.
ಮಕ್ಕಳೇ, ಏಳಿ ಮಕ್ಕಳೇ, ಎದ್ದೇಳಿ. ಅಕಾರ ಉಕಾರ ಮಕಾರ ನಾದ ಬಿಂದು ಘೋಷ ಅತಿಘೋಷ ಎನ್ನುವ ಸಪ್ತ ಸ್ವರಗಳು ಸೇರಿದಾಗ ಓಂಕಾರ. ಓಂಕಾರ ಸ್ವರೂಪಿಣಿಯಾದಂತ ನನ್ನನ್ನು ಏಕಾಗ್ರ ಚಿತ್ತದಿಂದ ಧ್ಯಾನಿಸ್ತಾ ಇದ್ದೀರ ಮಕ್ಕಳೇ. ನಿಮ್ಮ ಮೂವರ ಸೃಷ್ಟಿಗೆ ಕಾರಣೀಭೂತರು ನಾನೇ ಮಕ್ಕಳೇ. ನಿಮ್ಮೂವರನ್ನ ಸೃಷ್ಟಿಸುವುದಕ್ಕೂ ಕಾರಣ ಇಷ್ಟೇ. ಹೋದ ಕಲ್ಪದಲ್ಲಿ ಲಯವಾದ ಪ್ರಪಂಚವನ್ನು ಪುನರ್ ಸೃಷ್ಟಿಗಾಗಿ ನಿಮ್ಮ ಮೂವರನ್ನ ಸೃಷ್ಟಿಸಿದೆ. ಇನ್ನು ಮುಂದೆ ಪ್ರಪಂಚ ಮುಖದಲ್ಲಿ ನಿಮ್ಮನ್ನ ಗುರುತಿಸಿ ಆರಾಧಿಸುವುದಕ್ಕಾಗಿ ನಿಮ್ಮೂವರಿಗೂ ಒಂದೊಂದು ಹೆಸರು ನೀಡುತ್ತಾ ಇದ್ದೇನೆ. ಏನು ಬಲ್ಲಿರ?
ಹರಿಹರ ಬ್ರಹ್ಮರಿಂದಿರಿ ತೀರನಾಮವ ಹರಿ ಹರ ಬ್ರಹ್ಮರಿಂದಿರಿ ನಾಮವ ಹರುಷದಿ ಮೂವರಿಗೆ ನಾಮವ ಹರುಷದಿ ಮೂವರಿಗೆ ಇರುವುದು ನಿಮ್ಮಿಂದ ಘನ ಕಾರ್ಯ ಮುಂದಕ್ಕೆ, ಇರುವುದು ನಿಮ್ಮಿಂದ ಘನ ಕಾರ್ಯ ಮುಂದಕ್ಕೆ, ವರೆದ ಪೇನದ ನಿಮಗೆ, ವರೆದ ಪೇನದ ನಿಮಗೆ.
ಶ್ವೇತವರ್ಣದಿಂದ ಕಂಗೊಳಿಸುವ ನೀನೇ ಬ್ರಹ್ಮ, ನೀಲವರ್ಣದಿಂದ ಕಂಗೊಳಿಸುವ ನೀನು ವಿಷ್ಣು, ಅವೆಲ್ಲ ಸಂರಕ್ಷಣೆಗೊಂಡಂತ ನೀನೇ ಮಹೇಶ. ಮಗು ಬ್ರಹ್ಮ, ನಿನಗಿರುವುದಕ್ಕೆ ಸ್ಥಳ ಸತ್ಯಲೋಕ, ನಿನ್ನ ಕಾರ್ಯ ಸೃಷ್ಟಿ, ನಿನಗೆ ರಜೋ ಗುಣ, ಹಿಡಿಯುವುದಕ್ಕೆ ಆಯುಧ ದಂಡ ಸ್ವೀಕರಿಸು.
ನಿನ್ನ ಪ್ರಸಾದವು.
ಮಗನೇ ವಿಷ್ಣು, ನಿನಗಿರುವುದಕ್ಕೆ ಸ್ಥಳ ವೈಕುಂಠ, ನಿನ್ನ ಕಾರ್ಯ ಪಾಲನೆ, ನಿನಗೆ ಸಾತ್ವಿಕ ಗುಣ, ಹಿಡಿಯುವುದಕ್ಕೆ ಆಯುಧ ಚಕ್ರ ಸ್ವೀಕರಿಸು. ಮಗನೇ ಮಹೇಶ, ನಿನಗಿರುವುದಕ್ಕೆ ಸ್ಥಳ ಕೈಲಾಸ, ನಿನ್ನ ಕಾರ್ಯ ಲಯ, ನಿನಗೆ ತಾಮಸ ಗುಣ, ಹಿಡಿಯುವುದಕ್ಕೆ ಆಯುಧ ತ್ರಿಶೂಲ ಸ್ವೀಕರಿಸು. ಕೊಟ್ಟಂತ ಕಾರ್ಯವನ್ನು ನಿಷ್ಠೆಯಿಂದ ಮಾಡಿಕೊಂಡು ಬನ್ನಿ ಮಕ್ಕಳೇ.
ಓ ಜನನಿ, ನೀನೊದಗಿಸಿದ ಕಾರ್ಯವನ್ನು ನಿಷ್ಠೆಯಿಂದ ನಡೆಸಿಕೊಂಡು ಹೋಗುವಂತ ಹರಿಹರ ಬ್ರಹ್ಮಾದ್ಯರಿಗೆ ಮುಂದಲ್ಲಿ ಆದರೂ ದುಷ್ಟ ಶಕ್ತಿಗಳಿಂದ ಕಷ್ಟ ಬಂದ್ರೆ ಏನ್ ಮಾಡ್ಬೇಕಮ್ಮ?
ಕಷ್ಟ ಕಾಲಗಳೆಲ್ಲ ನಿಶ್ಚಯ ಬದಿಸಿ, ಕಷ್ಟ ಕಾಲಗಳೆಲ್ಲ ನಿಶ್ಚಯ ಬದಿಸಲು ಕೊಟ್ಟು ಸಂದರ್ಶನವ, ಕೊಟ್ಟು ಸಂದರ್ಶನವ. ಇಷ್ಟಾಗಿ ಮೊರವೇನೆ ತಡೆಯ ವಿತರಿದವು ತಟ್ಟಂತ ಸಕಾಲವೋ.
ಮಕ್ಕಳೇ, ಕೊಟ್ಟಂತ ಕಾರ್ಯವನ್ನು ನಿಷ್ಠೆಯಿಂದ ಮಾಡಿಕೊಂಡು ಬಂದಂತಹ ಸಂದರ್ಭ ಎಲ್ಲಿಯಾದ್ರೂ ದುಷ್ಟ ಶಕ್ತಿಗಳಿಂದ ಕಷ್ಟ ಬಂತಂತಾದ್ರೆ ಏಕೋದಡದಿತ್ತಂದ ನನ್ನನ್ನು ಧ್ಯಾನಿಸಿ ಮಕ್ಕಳೇ. ತಕ್ಷಣವೇ ಮೈದೋರಿ ನಿಮ್ಮ ಕಷ್ಟವನ್ನು ದೂರೀಕರಿಸ್ತೇನೆ, ದೂರೀ.
ಜಯ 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 ಜಯ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.